Hi, hello, good morning, welcome back to my YouTube channel. ತುಂಬ ದಿನ ಆದಮೇಲೆ ಲಾಗ್ನ ಮಾಡ್ತಿದ್ದೀನಿ. ಇವತ್ತು ಶಿವರಾತ್ರಿ, ಹಾಗಾಗಿ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವಾಗ ತಾನೇ ಫ್ರೆಶ್ ಅಪ್ ಆಗಿದ್ದೀನಿ. ದೇವ್ರ ಪೂಜೆ ಆಗಿದೆ. ಇವಾಗ ಉಪ್ಪಿಟ್ಟು ಮಾಡಿಟ್ಬಿಟ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಬರಬೇಕು. ಸೊ ಇವತ್ತಿನ ಲಾಗ್ ಆಗಿರುತ್ತೆ ಕಂಪ್ಲೀಟ್ ಶಿವರಾತ್ರಿ ಲಾಗು. ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಬೆಳಗ್ಗೆ ಬೆಳಗ್ಗೆನೇ ಇವಾಗ ಪೂಜೆ ಮಾಡಾಗಿದೆ. ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ಇವಾಗ ಟಿಫನ್ಗೆ ಉಪ್ಪಿಟ್ಟು ಮಾಡಬೇಕು. ಬೆಳಗ್ಗೆನೆ ಪೂಜೆ ಆಗಿದೆ. ಸೊ ಈಗ ಉಪ್ಪಿಟ್ಟಿಗೆ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಸೊ ಇವಾಗ ಉಪ್ಪಿಟ್ಟನ್ನ ಕ್ವಿಕ್ಕಾಗಿ ಮಾಡಿಬಿಟ್ಟು ಟೆಂಪಲ್ಗೆ ಹೋಗಬೇಕು. ಉಪ್ಪಿಟ್ಟಿಗೆ ರವೆ ಹುರ್ಕೊಂಡಾಗಿದೆ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ತರಕಾರಿ ಉಪ್ಪಿಟ್ಟು ಮಾಡ್ತಿಲ್ಲ. ಆ್ಯಂಡ್ ನಾನು ಕ್ವಿಕ್ಕಾಗಿ ಉಪ್ಪಿಟ್ಟು ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಹಾಗೇನೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ, ಸ್ವಲ್ಪ ಶುಂಠಿ ಕಟ್ ಮಾಡ್ಕೊಂಡಿರೋದು ಚಿಕ್ಕ ಚಿಕ್ಕದಾಗಿ, ಮತ್ತು ಕಡಲೆಬೇಳೆ, ಕಡಲೆ ಬೀಜ ಹಾಕಿ ಒಗ್ಗರಣೆ ಮಾಡ್ಕೋಬೇಕು ಫಸ್ಟು. ಕಾದಿರೋ ಎಣ್ಣೆಗೆ ಇವಾಗ ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ ಮತ್ತು ಚಿಕ್ಕದಾಗಿ ಹಚ್ಕೊಂಡಿರೋ ಶುಂಠಿನ ಆ್ಯಡ್ ಮಾಡಿದ್ದೀನಿ. ನೀಟಾಗಿ ಕಡಲೆ ಬೀಜ ಎಲ್ಲ ಫ್ರೈ ಆದರೆ ಉಪ್ಪಿಟ್ಟಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರೆಡ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಇದಕ್ಕೆ ಕರಿಬೇವು ಆ್ಯಡ್ ಮಾಡಿ, ಸೊ ಹಸಿಮೆಣ್ಸಿಕಾಯಿ ಹಾಗೆ ಆನಿಯನ್ನ ಆ್ಯಡ್ ಮಾಡಬೇಕು. ಇವಾಗ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಎಲ್ಲ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ಇದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕಿ, ಬೆಂದಾದಮೇಲೆ ನೀರು ಹಾಕಿ ರವೆ ಹಾಕೋದು ಅಷ್ಟೇ ಉಪ್ಪಿಟ್ಟು. ಸೊ ಫುಲ್ ವಿಡಿಯೋನ ತೋರ್ಸಕ್ಕೇನು ಹೋಗಲ್ಲ, ಉಪ್ಪಿಟ್ಟು ಮಾಡಿಟ್ಬಿಟ್ಟು ಟೆಂಪಲ್ಗೆ ಹೋಗಬೇಕು. ಈ ಕಡೆ ಅಮ್ಮ ಕೇಸರಿ ಬಾತ್ ಮಾಡ್ತೀನಿ ಅಂತ ರೆಡಿ ಮಾಡ್ತಿದ್ದಾರೆ. ನನಗೆ ಉಪ್ಪಿಟ್ಟಿಗೆ ನೀರು ಎಷ್ಟು ಹಾಕ್ಬೇಕಂತ ಗೊತ್ತಿಲ್ಲ, ಹಾಗಾಗಿ ನಮ್ಮಮ್ಮ ಹಾಕ್ತಾ ಇದ್ದಾರೆ.
ಸಾಕಷ್ಟು
ಸೊ ಈಗ ಕುದಿ ಬಂದಮೇಲೆ ರವೆ ಆ್ಯಡ್ ಮಾಡಬೇಕು. ಇವತ್ತು ನೈಟೆಲ್ಲ ಜಾಗರಣೆ ಇದ್ದು ಬೆಳಗ್ಗೆಗೆದ್ದು ಟೆಂಪಲ್ಗೆ ಹೋಗಬೇಕು. ಹಾಗೆ ಇವಾಗಲೂ ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತೀವಿ. ಹಾಗೆ ನಮ್ಮ ಕೆ ಆರ್ ನಗರದಲ್ಲಿ ಈ ಸಲ ತೆಂಗಿನಕಾಯ್ದು ಲಿಂಗ ಮಾಡಿದ್ದಾರೆ ರೇಡಿಯೋ ಮೈದಾನದಲ್ಲಿ. ಆ ಟೆಂಪಲ್ಗೂ ಹೋಗಿ ನಿಮಗೆ ಆ ಲಿಂಗನ ತೋರಿಸ್ತೀನಿ. ಚೆನ್ನಾಗಿದೆ ಆ ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಆ್ಯಂಡ್ ಅಲ್ಲಿ ತುಂಬ ರಶ್ ಇರುತ್ತೆ ಇವತ್ತು, ಯಾಕಂದರೆ ಅಲ್ಲೂ ಜಾಗರಣೆ ಇರ್ತಾರೆ ಜನ, ಮತ್ತು ಹರಕೇಶ್ವರ ಟೆಂಪಲಲ್ಲೂ ಜಾಗರಣೆ ಇರ್ತಾರೆ. ಸೊ ರಶ್ ಇದ್ದರೆ ಒಳಗಡೆ ಏನು ಹೋಗಲ್ಲ, ಹೊರ್ಗಡೆಯಿಂದನೇ ಲಿಂಗನ ತೋರಿಸ್ತೀನಿ. ಎಷ್ಟೋ ಅಡಿ, 21 ಅಡಿ ಎತ್ತರ ತೆಂಗಿನಕಾಯಿ ಲಿಂಗ ಮಾಡಿದ್ದಾರೆ. ಸೊ ನೋಡ್ಕೊಂಡು ಬರೋಣ ಅದನ್ನು. ಇವತ್ತು ಕಂಪ್ಲೀಟ್ ವಿಡಿಯೋ ಶಿವರಾತ್ರಿ ಹಬ್ಬದಾಗಿರುತ್ತೆ. ಸೊ ಕೊನೆವರೆಗೂ ನೋಡಿ. ನಾನು ರೆಡಿ ಆದರೂ ನನ್ನ ಹಸ್ಬೆಂಡ್ ರೆಡಿ ಆಗದೆ ಇಷ್ಟೊತ್ತಾಯ್ತು ಟೆಂಪಲ್ಗೆ ಹೋಗೋದು. ಇವಾಗ ಓಡ್ತಾ ಇದ್ದೀವಿ. ನಾನು ಬೇಗ ರೆಡಿ ಆದರೂ ನನ್ನ ಹಸ್ಬೆಂಡ್ನ ರೆಡಿ ಮಾಡ್ಸೋಕೆ ಇಷ್ಟೊತ್ತು ಬೇಕಾಯಿತು. ಮತ್ತೆ ಕೀ ಮರ್ತ್ಕೊಂಡು ಬಂದಿದ್ದಾರೆ. ಕೀ ಮರ್ತ್ಬಿಟ್ಟು ಗಾಡಿನ ಮತ್ತೆ ಓಡ್ತಾ. ಕಾಯ್ದು ಲಿಂಗ ಹೇಳಿದ್ನಲ್ಲ, ಅದಿಲ್ಲೇ ಮಾಡಿರೋದು. ಆದರೆ ಈವ್ನಿಂಗ್ ತೋರಿಸ್ತೀನಿ, ಇವಾಗ ಹೋಗೋಕ್ಕಾಗಲ್ಲ.
ಇವಾಗ ಹೋಗ್ತಾ ಇದೀವಿ ಟೆಂಪಲ್ಗೆ. ಹೊಸ ಬಟ್ಟೆನೇ ಬೇಕು ಅಂತ ಹೆಂಗೋ ಮದ್ವೆದೇ ತುಂಬ ಇತ್ತು. ಸೊ ಹಾಯ್, ನನ್ನ ಲಾಗಲ್ಲಿ ನನ್ನ ತಮ್ಮ ಕಾಣಿಸ್ಕೊ. ಫೈನಲಿ ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಫೈನಲಿ ಟೆಂಪಲ್ ಹತ್ರ ಬಂದ್ವಿ. ಗಾಡಿ ಸೌಂಡ್ಗೆ ನಾನು ಮಾತಾಡ್ತಿದ್ದೇನು ಕೇಳಿಸ್ತಿರ್ಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಟ್ಟೆ. ಆ್ಯಂಡ್ ಯಾವಾಗಲೂ ತುಂಬ ರಶ್ ಇರೋದು, ನಾವು ಹೋದಾಗ ಒಂದು 11 ಆಗಿತ್ತು ಅನಿಸುತ್ತೆ. ದೇವಸ್ಥಾನ ಒಳಗಡೆ ಸ್ವಲ್ಪ ರಶ್ ಇದ್ರು ಅಷ್ಟೇ, ತುಂಬ ಏನು ರಶ್ ಇರಲಿಲ್ಲ. ನಮಗೆ ಬೇಗನೆ ದರ್ಶನ ಆಯಿತು. ದೇವಸ್ಥಾನದ ಒಳಗಡೆ ಎಲ್ಲ ತುಂಬ ಜನ ಇದ್ರಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ನೀವೇ ನೋಡ್ತಿದ್ದೀರಾ ಟೆಂಪಲ್ ರಶ್ ಇದೆ, ಮುಂದೆಲ್ಲ ತುಂಬ ಜನ ಇದ್ದರು, ಹಾಗಾಗಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅಲ್ಲಿ ಲಾಗ್ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡಿಕೊಂಡು ಅದಕ್ಕೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡೋಣ ಅಂತ ಓಪನ್ ಮಾಡಿದೆ, ಏನೂ ಕಾಣಿಸ್ತಿಲ್ಲ, ಹೊರ್ಗಡೆ ವೀಡಿಯೋ ಮಾಡು ಅಂತ ಹೇಳ್ದ. ದೇವರ ಪೂಜೆ ಮುಗೀತು. ದೇವಸ್ಥಾನ ನಾವು ಬಂದಾಗ ಏನು ರಶ್ ಇರಲಿಲ್ಲ, ಇವಾಗ ರಶ್ ಆಗ್ತಾ ಇದ್ದಾರೆ. ಸೊ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್ ಅನ್ಬಿಡ್ರಪ್ಪ
ಹಾಯ್ ಹಾಯ್ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಗೈಸ್. ಆ್ಯಂಡ್ ಇಲ್ಲೂ ಲಿಂಗ ಕೂರಿಸಿದ್ರು, ಮತ್ತು ಈ ಕಡೆ ಸೈಡಲ್ಲೂ ಲಿಂಗ ಕೂರಿಸಿದ್ರು ಅಂತ ಗೊತ್ತಿರಲಿಲ್ಲ. ಇಲ್ಲೂ ಪೂಜೆ ಮಾಡಿದ್ರು, ಚೆನ್ನಾಗಿತ್ತು ಅಂದ್ಬಿಟ್ಟು ಅದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನೋಡಿ, ಕಂಪ್ಲೀಟ್ ಕಾಯಿಂದಾನೇ ಮಾಡಿದ್ದಾರೆ, ತೆಂಗಿನಕಾಯಿಂದ. ಇದೇ ನೋಡಿ ಕಾಯಿ ಲಿಂಗ, ಇದೇ 21 ಅಡಿ ಎತ್ತರ ಇರೋ ಕಾಯಿ ಲಿಂಗ. ಅಲ್ಲಿ ಸಹಸ್ರಾರು ಲಿಂಗ, ಅದು ಚೆನ್ನಾಗಿತ್ತು ವಿಡಿಯೋ, ಅದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ನಿಂತ್ಕೊಳ್ಳೋ, ಫೋಟೋ ತೆಗಿತೀನಿ. ಅದೇ ಟೆಂಪಲಲ್ಲಿ ಸಹಸ್ರಾರು ಲಿಂಗ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು. ಚಿಕ್ಕ ಕಿಟಕಿಯಿಂದ ನೋಡಿದ್ರೆ ತುಂಬ ಲಿಂಗಗಳು ಕಾಣಿಸುತ್ತೆ. ವಿಡಿಯೋ ಆನ್ ಮಾಡಿದ್ದೀನಿ, ಬಟ್ ರೆಕಾರ್ಡಿಂಗ್ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಬಟ್ ರೀಲ್ಸಿಗೆ ಮಾಡ್ಕೊಂಡು ಈ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಪುನಿಗೆ ಡ್ಯೂಟಿಗೆ ಟೈಮ್ ಆಗಿದ್ರಿಂದ ಎಲ್ಲೂ ವೀಡಿಯೋನ ಕರೆಕ್ಟಾಗಿ ಮಾಡ್ಕೊಳಕ್ಕಾಗಿಲ್ಲ. ಆ ತಾತ್ರದಲ್ಲಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಎಸ್ ಗೈಸ್, ಬೆಳಗ್ಗೆ ತೆಂಗಿನಕಾಯ್ದು ಲಿಂಗ ನೋಡೋಕೆ ಹೋದಾಗ ವೀಡಿಯೋನ ಆನ್ ಮಾಡಿದ್ದೀನಿ, ಕೆಲವೊಂದು ಕಡೆ ರೆಕಾರ್ಡೇ ಆಗಿಲ್ಲ. ಅಲ್ಲಿ ಒಂದು ಚಿಕ್ಕ ಬಾಕ್ಸ್ ಟೈಪಲ್ಲಿ ಇಟ್ಟಿದ್ದಾರೆ, ಅದ್ರೊಳಗಡೆ ಮಿರರ್ ಇದೆ. ಅಲ್ಲಿ ನೋಡಿದ್ರೆ ತುಂಬ ಲಿಂಗಗಳು ಕಾಣಿಸುತ್ತೆ, ಸಹಸ್ರಾರು ಲಿಂಗ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಆನ್ ಮಾಡಿದ್ದೀನಿ. ಅಲ್ಲಿ ಹಿಂದೆ ಜನ ನಿಂತಿರಲ್ಲ, ನೆಕ್ಸ್ಟ್ ನೆಕ್ಸ್ಟ್ ನೋಡೋಕ್ಕೆ ರಶ್ ಆಗಿಬಿಟ್ರು. ನಾವು ಹೋದಾಗ ಯಾರೂ ಇರಲಿಲ್ಲ, ಅಲ್ಲಿ ನೋಡೋಕೆ ಹೋದಾಗ ರಶ್ ಆಗಿಬಿಟ್ರು. ಅಲ್ಲಿ ವೀಡಿಯೋನೇ ಆನ್ ಮಾಡ್ಕೊಂಡಿಲ್ಲ, ಹಂಗಾಗಿ ವೀಡಿಯೋ ಆಗಿಲ್ಲ. ಸೊ ಬೆಳಗ್ಗೆ ಬೇರೆ ಟೆಂಪಲಿಂದ ಬಂದ ತಕ್ಷಣ ಲಾಗ್ ಮಾಡ್ಬೇಕಾದ್ರೆ ಫೋನ್ ಒಡೆದೋಯ್ತು. ಸೊ ರೆಡಿ ಮಾಡಿಸ್ಕೊಂಡು ಇವಾಗ ಪುನಿ ಇಸ್ಕೊಬಂದು ಕೊಟ್ಟಿದ್ದಾನೆ. ಸೊ ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 5:30. ಅಕಸ್ಮಾತ್ ಆದರೆ ಇವಾಗಲೇ ಅಲ್ಲಿ ಹೋಗ್ತೀವಿ ಆ ಲಿಂಗದ ಹತ್ರ. ಅಕಸ್ಮಾತ್ ಇವಾಗ ಆಗಲಿಲ್ಲ ಅಂದರೆ ಇವಾಗ ಪುನಿಯವ್ರ ಭವನ್ ಮನೆಗೆ ಹೋಗಬೇಕು, ಅಲ್ಲೇ ಜಾಗರಣೆ ಇರ್ತಾ ಇರೋದು. ನೋಡಿ, ಮತ್ತೆ ಲಿಂಗದ ಹತ್ರ ಸಂಜೆ ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಈಗ ಆಗಲ್ಲ ಅಂತ ಹೇಳ್ತವ್ನೆ. ಏನು ಮಾಡ್ಬೇಕಿಂತವ್ರಿಗೆ? ನಾನು ಇದನ್ನೇ ನಂಬ್ಕೊಂಡು ಆಗಲ್ಲ, ಅದನ್ನ ಬೇರೆ ಹೇಳಿದ್ದೀನಿ, ಮತ್ತೆ ಹೋಗ್ತೀವಿ ಈವ್ನಿಂಗ್ ಅಂದ್ಬಿಟ್ಟು. ಡೇ ಡ್ಯೂಟಿಲಿ ಇರೋದಕ್ಕೆ ಕರ್ಕೊಂಡು ಹೋಯ್ತಾ ಇಲ್ಲ. ಸಂಜೆ ಬಂದು ಕರ್ಕೊಂಡು ಹೋಯ್ತೀಯ 7:30ಗೆ?
7:30 ಅಲ್ಲೇ ಆಗಿಲ್ವಾ?
ಕರ್ಕೊಂಡು ಹೋಯ್ತಾ ಇಲ್ಲ. ಕರ್ಕೊಂಡು ಹೋದ್ರೆ ಮತ್ತೆ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಇಲ್ಲ ಅಂದ್ರೆ ಬೆಳಗ್ಗೆ ಆ ಮಾಡಿರೋ ವಿಡಿಯೋನೇ ಆ್ಯಡ್ ಮಾಡ್ತೀನಿ ನೋಡಿ. ಅಲ್ಲಿಗೆ ಹೋಗಿ ಹೋಗ್ತೀವಿ, ಇವ್ರ ಜೊತೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ.
ಇವತ್ತು ಅನ್ನ ತಿನ್ನಂಗಿಲ್ವಂತೆ, ಬೆಳಗ್ಗೆ ಉಪ್ಪಿಟ್ಟು ತಿಂದಿದೆ. ಇಲ್ಲಿ ಉಪ್ಪಿಟ್ಟೈತೆ ಅಂತ ನಮ್ಮ ಅಣ್ಣನ ಮನೆಗೆ ಬಂದ್ರೆ ಏನೋ ಕಲ್ಲಂಗಡಿ, ಟೊಂಬಿಟ್ಟು, ಒಬ್ಬಿಟ್ಟು, ಆಮೇಲೆ ಕೋಸಂಬರಿ ಎಲ್ಲ ಕೊಟ್ಬಿಟ್ಟು ಕೂರ್ಸವ್ರೆ. ಕಲ್ಲಂಗಡಿ ಹಣ್ಣು ತಿಂದಾಯ್ತು ಗೈಸ್, ಇವಾಗ ಕೋಸಂಬರಿ. ನಮ್ಮ ಯಶಮ್ಮ ಬಂದಿದ್ದಾಳೆ ನೋಡಿ, ಆಟ ಆಡಕ್ ಹೋಗಿದ್ಲು. ಹಾಯ್ ಮಾಡಿ ಯಶಮ್ಮ. ಇವತ್ತು ಏನ್ ಮಾಡ್ತೀವಿ ನಾವು? ಏನ್ ಮಾಡ್ತೀವಿ ನಾವು?
ಗೊತ್ತಿಲ್ಲ.
ಗೊತ್ತಿಲ್ಲ. ನೈಟ್ ಎಲ್ಲ ಜಾಗರಣೆ ಇರ್ಬೇಕು ಇವತ್ತು.
ಗೊತ್ತಾ?
ನಮ್ಮ ಸಿಸ್ಟರ್ಗೆ ಒಂದು ಚಿಕ್ಕ ಆಪರೇಷನ್ ಆಗಿದೆ, ಹಂಗಾಗಿ ಅವರು ಪೇಷಂಟ್. ನೋಡಿ ಗಾಯ್ಸ್, ಇಲ್ಲಿ ಟೊಂಬಿಟ್ ಮಾಡಿಟ್ಟಿದ್ದಾರೆ. ನೈಟ್ ಜಾಗರಣೆಗೆ ಇವಾಗ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನೋಡಿ ಗೈಸ್, ತರಕಾರಿ ತರಕ್ ನನ್ನ ಕಳಿಸ್ತವ್ರೆ. ತರಕಾರಿ, ಹಾಲು, ಮೊಸರು ಎಲ್ಲ ತರಕ್ ಕಳಿಸ್ತಿದ್ದಾರೆ. ಈಗ ನಾನು ನನ್ನ ತಂಗಿ ಹೋಗ್ತಾ ಇದೀವಿ. ಇವಾಗ ಹೋಗಿ ಅವ್ರು ಹೇಳಿರೋದೆಲ್ಲ ತಗೊಂಡು ನೈಟ್ ಜಾಗರಣೆ ಇರ್ಬೇಕಲ್ಲ, ಅದಕ್ಕೆ ಶೆಟ್ಟಲ್ ಬ್ಯಾಟ್ ಇದೆ, ಕಾಕು ಮುರ್ದಾಕ್ಬಿಟ್ರು ಈಗ ನಮ್ಮ ಅಣ್ಣ ಮತ್ತೆ ನಮ್ಮ ಭಾವ ಸೇರ್ಕೊಂಡ್ರು. ಸೊ ಇವಾಗ ಅದು ತಗೊಂಡು ಮನೆಗೆ ಹೋಗ್ಬೇಕು. ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಕಡಲೆಕಾಳು ಉಸ್ಲಿ ಮಾಡಿದ್ರು. ಮತ್ತು ನಮ್ಮ ಕಸಿನ್ಸ್ ಎಲ್ಲ ಬರ್ತಾಯಿದ್ರು ಜಾಗರಣೆಗೆ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ ಊಟಕ್ಕೆ. ತರಕಾರಿ ಬಾತ್ಗೆ ರೆಡಿ ಆಗ್ತಾ ಇದೆ ಎಲ್ಲ. ಯಶಮ್ಮ ನೋಡಿ ಅಳ್ತಾಳೆ ಇಲ್ಲಿ, ಹಿಂಗೆ ಆಗ್ತೀನಿ ಯಶಮ್ಮ. ಈಗ ರೆಡಿ ಆಗ್ಬೇಕು ನೀನು ಮತ್ತೆ ಬೇಗ. ಇಲ್ಲಿ ನೋಡಿ, ಡ್ಯೂಟಿ ಮುಗಿಸ್ ಬಂದು ಕಡಲೆಕಾಳು ಉಸ್ಲಿ ತಿಂತವ್ರೆ. ಪುನೀತ್ ಕುಮಾರ್ MS. ಓಯ್, ನಮ್ಮ ಜೊತೆ ಜಾಗರಣೆಗೆ ಕಂಪ್ನಿ ಕೊಡೋಕ್ಕೆ ಈಗ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ನಾನಂತೂ ಮಧ್ಯಾಹ್ನ ಏನೂ ತಿಂದಿರಲಿಲ್ಲ, ಫ್ರೂಟ್ಸ್ ಬಿಟ್ಟರೆ ನಂಗೆ ತುಂಬ ಹೊಟ್ಟೆ ಹಸಿತಿತ್ತು. ಮತ್ತು ಅಕ್ಕಂದಿರು ಅಂದರೆ ನಮ್ಗೆ ಬಂದಿರಲ್ಲ ಫ್ಯಾಮಿಲಿ ಅವರೆಲ್ಲ, ನಾವು ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಬಾಯ್ಸ್ ಮಾತ್ರ ಯಾರೂ ಊಟ ಮಾಡಿರಲಿಲ್ಲ. ಸೊ ಹಂಗಾಗಿ ಅವ್ರು ಕೂತ್ಕೊಂಡು ಆಚೆ ಊಟ ಮಾಡ್ತಿರೋ. ಸಖತ್ ಫನ್ ಇತ್ತು. ಆ ವಿಡಿಯೋ ಹಾಕ್ತೀನಿ ನೋಡಿ ಮುಂದೆ. ಊಟದ ಕಾಂಪಿಟೇಷನ್ ನಡೀತಾ ಇದೆ ಗಾಯ್ಸ್.
ಮಣ್ಣೆದವಳು.
ಇವ್ರಿದಾರಲ್ಲ ಇವರು.
ಯಾಕೆಂದ್ರೆ ನಮಗೆ ಗೊತ್ತಾಯ್ತದೆ ಯಾರು ಏನೇನ್ ಮಾಡ್ತಾರೆ.
ಅದ್ರಲ್ಲೂ ನಾನ್ ಫೋನ್ ಹಿಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಒಂದೊಂದ್ ಮಾತಾಡ್ಬೇಕಾ? ಸುನಿಯಣ್ಣ ಸ್ಟಾರ್ಟ್.
ಈಗ ಎಲ್ಲ ತಟ್ಟೆ ತುಂಬಾ ತುಂಬಾ ಆದ್ಮೇಲೆ ಮಾಡ್ಬೇಕು. ನಾವು ಖಾಲಿ ಮಾಡ್ಬಿಟ್ಟಿವಿ. ಅವ್ರು ಏನೇನು ಬೇಗ ಖಾಲಿ ಮಾಡ್ತಾರೆ.
ತಿರ್ಗಾ ಹಾಕೊಳ್ಳಿ ತಟ್ಟೆಗೆ. ಕೇಳ್ಸುತ್ತೆ ಕೇಳ್ಸುತ್ತೆ ಕೇಳ್ಸುತ್ತೆ. ಝೂಮ್ ಅಣ್ಣ, ಝೂಮ್ ಅಕ್ಕ. ಪ್ರೀತಿಗೋಸ್ಕರ ಅವರೆಲ್ಲ ಎಲ್ರಿಗೂ ಹಿಂಸೆ ಮಾಡಿ ಮಾಡೋ ಮೂರ್ ಮೂರ್ ರೌಂಡ್ ಬಾತ್ ಖಾಲಿ ಮಾಡ್ತಾರ.
ಇನ್ನೊಂದ್ ಬೆಂಚ್ ಹಾಕೋ, ಎಲ್ಲ ಹಾಕ್ತೀನಿ ಅಂತ ಇನ್ನೊಂದ್ ಹಾಕೋ.
ಮಾಡ್ತಾವಳೆ ಅವಳು.
ಬನ್ನಿ ಬನ್ನಿ, ನೀವೇ ಹೇಳೋದು.
ಬೆಲೆ ಕೊಡ್ತಾರ ನೋಡ.
ಬನ್ನಿಗಾಯ್
ಸಾಕು ಅಷ್ಟೇ.
ನೋಡಿದ್ರ
ನಾನು ಹೆಂಗೆ ಹೆಂಗೆ ಎಲ್ಲ ಕಡೆ ಫೇಮಸ್ ಆಗ್ಬಿಟ್ಟಿದ್ದೀನಿ.
ನಮ್ಮ ಮಾತಿಗೆ ಬೆಲೆ
ಏ ನಿಂಗೇನು ಯಾರು ಬೆಲೆ ಕೊಡ್ತಿಲ್ಲ?
ಇಲ್ವಲ್ಲ ಶಿಷ್ಯ?
ಏನ್ ನೀನು ಏನು ಹೋಗೋ
ಹೋಗೋ, ಏನು
ಬೆಳಗ್ಗೆನೆ ಎದ್ದು ಏನ್ ಫೋನ್ ಮಾಡೋನು? ಓ ಮಾಡೀಗ ಇನ್ನೊಂದ್ಸತಿ ಫೋನ್ ಗಿನ್ ಮಾಡ್ಬಿಡು ಅವ್ನ್ಗೆ.
ನಾನು ಅವ್ರು ಊಟ ಮಾಡ್ತಿರಲ್ಲ ಯಾಕೆ ಹಾಕಿದ್ದೀನಿ ಅಂದರೆ ಅಷ್ಟು ಫನ್ ಇತ್ತು. ನಮಗಂತೂ ನಗಾಡಿ ನಗಾಡಿ ಸುಸ್ತಾಗೋಯಿತು. ಬಟ್ ನಿಮ್ಗೆ ಅರ್ಥ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ. ಅದು ಫುಲ್ ವಾಯ್ಸ್ ಜೋರಿದೆ, ಬಟ್ ಮಜಾ ಇದೆ ನೋಡಿ.
ತಾಕತ್ತಿದ್ರೆ ಹಿಡಿತಾರೆ, ತಾಕತ್ತಿಲ್ಲ ಅಂದ್ರೆ ಇಲ್ಲ.
ಹಾ ಅಷ್ಟೇ.
ತಾಕತ್ತು ಇದು
ಯಾರ ಕೈಲಿ ಹಿಡ್ಕೊಂಡಿರೋದು? ಯಾರು ಹಿಡ್ಕೊಂಡಿಲ್ಲ?
ಇಲ್ಲಿ ಊಟಕ್ಕೆ ಜಗಳ
ಆರ್ ಜನಕ್ಕೆ ಬೇಕಾದ್ರೆ ಅವನು ಕರ್ಕೊಂಡು
ಆರ್ ಜನಕ್ಕೆ.
ಅಲ್ಲಿ ನೋಡಿ, ನೀವು ಜಗಳ ಆಡ್ತಿದ್ದೀರಾ, ಅವ್ರು ನೋಡಿ ಅಲ್ಲಿ.
ಅಣ್ಣ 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 ಇದ್ಯಾಕೆ?
ಇಷ್ಟೇ.
ಅಷ್ಟೇ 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 ಅಷ್ಟೇ.
ನಾನೇ ನಾನೇ
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಅಷ್ಟೇ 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 ಆಗುತ್ತೆ.
ಆ ಕಡೆ ಆ ಕಡೆ. ಕೊಡೋಣ ಕೊಡೋಣ ಇಲ್ಲಿ ಕೊಡೋಣ ಇಲ್ಲಿ ಕೊಡೋಣ.
ಹಾಕೊಡ್ತೀನಿ ತೆಗಿಯೋ.
ಅವ್ರ ಹಾಕಿಸ್ಕೊಳ್ಳಿ, ಅವ್ರ ಹಾಕಿಸ್ಕೊಳ್ಳಿ, ಅವ್ರ ಹಾಕಿಸ್ಕೊಳ್ಳಿ.
ಅವ್ರು ಹಾಕ್ತಾನೆ ಹಾಕ್ತೀನಿ. ನಿನ್ ಕೈಯಿಂದ ಹಾಕ್ಬಿಟ್ಟಿನಿ. ಆಯ್ತು ಆಯ್ತು.
ಬಿಡೋಣ.
ಸಾಕು ಸಾಕು. ರಾಜ ರಾಜಾಗು ರಾಜಾಗು.
ಆ ಕಡೆ ಆ ಕಡೆ.
ಅಯ್ಯ ಅಯ್ಯ.
ರಾಜನಿಗೆ ರಾಜನಿಗೆ. ಓ ಇದಾಗಿದೆ ತಟ್ಟೆ
ಆಯ್ತು ಆಯ್ತು.
ಅಧ್ಯಕ್ಷ
ಆಯ್ತು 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 ಆಯ್ತು.
ರಾಜು ತಿಂತಾನೆ. ವೇಸ್ಟ್.
ಗುರು, ನಾ ಅರ್ಧ ಮಾಡಿದೆ, ನಾ ಅರ್ಧ ಮಾಡಿದೆ.
ಒಂದು ತೂಕ ಬೇಡ ಅದಕ್ಕೆ.
ಈಗ ಇದು ಇದು ತೂಕ, ಇದು
ಇಲ್ಲ ಇಲ್ಲ, ತೂಕ ಐತೆ.
ತೂಕ ಇದು, ತೂಕ ಆಯ್ತು, ಇದು ತೂಕ ಇಲ್ಲಿ ಆಯ್ತು.
ಅವ್ನ್ ಬೆಲೆ ಇಲ್ವಾ?
ಮಿಕ್ಕಿದ ನಾನೇ ಹಾಕಿದ್ದೀನಿ.
ಅಷ್ಟೇ ಅಪ್ಪ. ಇಲ್ಲ ಅಣ್ಣ, ಇಲ್ಲಿ ಇಲ್ಲಿ.
ಹಾಕ್ತೀನಿ ಹಾಕ್ತೀನಿ.
ಹಾ.
ಅಷ್ಟೇ ಅಷ್ಟೇ ಗುರು. ಏ ಮುಡ್ಸಿಗಿಲ್ಲ. ಮುಡ್ಸಿಗಿಲ್ಲ. ನಾನೇ ಹಾಕಿದ್ದೀನಿ ಎಲ್ಲ ಫುಲ್ಲು. ಬಿಡು ಹಂಗ, ಅವ್ನು ಹಾಕಲ್ಲ, ನಾನು ಹಾಕಲ್ಲ.
ಅಯ್ಯೋ ರಾಮ,
ನೀನ್ ಹಾಕಂದ್ರೆ ನಾನು ಹಾಕಿದ್ದೀನಿ ಎಲ್ಲ ಫುಲ್ಲು.
ಒಂಚೂರು ಹಾಸ್ಕೊಬಿಡ, ಅರ್ಧ ಸ್ಪೂನ್.
ನಾ ತಿನ್ನೋದಿಲ್ಲ ಹಂಗೆ.
ಅಯ್ಯೋ ರಾಮ,
ಸಾಕು.
ಇನ್ನೆಲ್ಲ
ಎಲ್ಲ ಹಾಕತ್ತೀನಿ, ಎಲ್ಲ ಹಾಕತ್ತೀನಿ, ಎಲ್ಲ ಹಾಕತ್ತೀನಿ, ಎಲ್ಲ ಹಾಕತ್ತೀನಿ. ಈಗ ಒಬ್ರು ಹಾಕೊಳ್ಳಿ.
ಏಯ್
ಎಲ್ಲ ಹಾಕೊಂಡು ನೀವು ಉದಿಸ್ಬಿಡ್ತೀನಿ.
ಯಾರಣ್ಣ ಯಾರು? ಅಯ್ಯೋ ಅಣ್ಣ,
ಹಾಂ ಹಾಂ ಕೊಡಿ.
ಏಯ್ ಅಣ್ಣ, ಇವನೊಂದು ತಟ್ಟೆ ಕೊಡೋದಿಲ್ಲ.
ಇವ್ರು ಊಟ ಮಾಡ ಆಗಿದ್ರು ಇವ್ರದ್ದು ಊಟ ಆಗಿದ್ರು ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ, ಅವನು ಅವನು ಸುಮ್ಕೂತಾನೆ.
ಕೊಡಮ್ಮನ.
ಬಿಡು, ಅವ್ನು ಹಾಕು.
ವಾ ಇದಕ್ಕೆ ಇದೇ ಓಟ, ಇದೇ ಓಟ, ಇದೇ ಓಟ ಅಂತ ವಾ ತಟ್ಟೆ
ಸ್ವಲ್ಪ ಹೊತ್ತು ಬಿಟ್ರೆ
ತುತ್ತಿನಲ್ಲ.
ಬಲಿಕ ಬಕ್ರ ಪುಟ್ಟೋಣ.
ಆಯ್ತು.
ಆಯ್ತು,
ನಾನು ಹಾಕಿದ್ ಬಿಡಪ್ಪ, ಆಯ್ತು.
ಎಲ್ಲ ಹಾಕದೆ ನನಗೆ.
ಫುಲ್ಲು ನಾನೇ full ಹಾಕಿದೆ.
ಅಲ್ಲ, ಒಳಗಿರೋರ್ನೆಲ್ಲ ಕರ್ಸ್ಬಿಟ್ಟು ಹಿಂಗೆ ಮಾಡಿದ್ರೆ ಬಾತೆಲ್ಲ ಖಾಲಿ.
ಸಾಕಣಪ್ಪ. ಖಾಲಿ ಆಯ್ತಾ?
ಜಾಗರಣೆ ಮಾಡ್ತೀನಿ ಅಂತ ಮಲ್ಗಳು ನೋಡಿ. ಕೆಲವೊಂದಷ್ಟು ಜನ ಮಲಗಿದ್ದಾರೆ, ನಾವೊಂದಿಷ್ಟು ಜನ ಸೆಟ್ ಆಟಾಡೋಣ ಅಂತ ಬರ್ದಿದೀವಿ. ಅಕ್ಕ, ನೇಮ್ ಬರೀರಿ. ನಿದ್ದೆ ಕಣ್ಣಲ್ಲ ಅವರೆಲ್ಲ ಇವರು ಒಂದೊಂದು ಹೆಸರು ಐದೈದು ಬರ್ದ್ಬಿಟ್ಟು ಇಲ್ಲಿ ಯಾರ್ದು ಸೆಟ್ ಆಯ್ತಾ ಇಲ್ಲ. ನಿದ್ದೆ ಮಂಕಲ್ ಇದ್ದವರೆಲ್ಲ ನಗಡ್ ನಗಡು ಒಂದ್ ರೌಂಡ್ ನಿದ್ದೆ ಹೊಟ್ಟೈತೆ ಎಲ್ರು. ತಿರ್ಗಾ ಅದೇನೋ.
ನಿನ್ನನ್ನೇ ಕೊಟ್ಟೆ.
ನನಗೆ ನೀನು ನನ್ನನ್ನೇ.
ನನ್ನನ್ನೇ ಕೊಟ್ಟೆ.
ಅಲ್ಲ, ಎಕ್ಸ್ಟ್ರಾ ಬರಿಬೇಕು ಸರಿ.
ಈಗ ಮರ್ಸ್ಬಿಡ್ತೀನಿ, ನಾನೀಗ ಮರ್ಸ್ಬಿಡ್ತೀನಿ, ಯಾವ ಆಟನೂ ಇಲ್ಲ ಇದು.
ಫಸ್ಟಿಂದ ಆಡಿ, ಎಕ್ಸ್ಟ್ರಾ ಬರ್ದಿರೋದೆಲ್ಲ ಎತ್ತಾಕಿ.
ಈಗ ಅದನ್ನ ಬಿಡಿ, ಅದನ್ನ ಯಾರು ಮಾಡ್ಬಿಡಿ.
ಈ ತರ ಡಿಫಿಕಲ್ಟ್ ಸೆಟ್ ನಾವು ಆಡೇ ಇಲ್ಲ. ಯಾಕಂದ್ರೆ ಎಲ್ಲ ಒಂದು ತಿರ್ಗಾ ಐದೇ ಕಾರ್ಡ್ ಸೇರ್ಕೊಬಿಟ್ಟೈತೆ. ಎಲ್ರ ಹತ್ರ ನಾಲ್ಕ್ ನಾಲ್ಕ್ ಕಾರ್ಡ್ ಇರ್ಬೇಕು. ಅಯ್ಯೋ ರಾಮ. ಮೂರ್ ರೌಂಡ್ ಆಟ ಆಗದೆ ಒಂದೇ ರೌಂಡ್ ಸೆಟ್ ಆಗಿರೋದು. ಬರೀ ಕನ್ಫ್ಯೂಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಆಟ ರಿಪೀಟ್ ಆಡೋದೇ ಆಗೈತೆ. ಜ್ಞಾನ, ನಿದ್ದೆ ಬರ್ತಾ ಇಲ್ವಾ ನಿಂಗೆ? 3 ಗಂಟೆ ಟೈಮು. ಕಾಣಿಸ್ತಾ ಇದ್ಯಾ? ನಿದ್ದೆ ಮಾಡೋದು ಯಾವಾಗ? ಮಲ್ಕತ್ಯ? ಫೋನಲ್ಲಿ ಕರ್ಕೊಬರೋಣ. ಸೆಟ್ ಆಡ್ತಾ ಇದೀವಿ, ನಮ್ದಂತೂ ಸೆಟ್ ಆಯ್ತಾ ಇಲ್ಲ. ಕಾಫಿ ಕುಡಿತಾ ಇದೀವಿ, ನಿದ್ದೆ ಫುಲ್ಲು. ಕಾಫಿ ಕುಡಿತಾ ಇದೀವಿ ನಾವು. ನಾನು ಸೆಟ್ ಆಟ ಆಡಿ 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 ನಿದ್ದೆ ಬಂದಿದೆ. ಈಗ ಒಂದ್ ರೌಂಡ್ ಟೀ ಕುಡಿತಾ ಇದೀವಿ ಎಲ್ಲ. ಟೈಮ್ ಬಂದು 2:30 ಸಮಥಿಂಗ್ ಆಗಿದೆ. ಟೈಮ್ ಬಂದು 2:30 ಆಗಿದೆ. ಈಗ ಸೆಟ್ ಆಡ್ತಾ ಇದೀವಿ.
ಈ ತರ
ಅಕ್ಕ, ಸಾಲ್ಟ್ ಐತೆ ಅಂದ್ರಲ್ಲ ಅಕ್ಕ, ಬನ್ನಿ. ಸೆಟ್ ಆಟ ಆದಮೇಲೆ ಕಟ್ಟೆ ಮಣೆ ಆಡೋಕೆ ಸ್ಟಾರ್ಟ್ ಮಾಡಿದ್ವಿ. ನನಗೆ ಐದು ಮಣೆದು ಕಟ್ಟೆ ಮಣೆ ಆಡೋಕೆ ಬರೋದು, ಏಳು ಮಣೆದು ಬರಲ್ಲ. ಬಟ್ ಪಾರ್ಟ್ನರ್ಶಿಪ್ಪಲ್ಲಿ ಸೇರ್ಕೊಂಡು ಆಡಿದ್ವಿ. ಬಟ್ ನಾವೇ ಸೋತೋಗಿದ್ದು. ಅದು ಯಾವುದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಗೈಸ್, 3 ಗಂಟೆ ತನಕ ಜಾಗರಣೆ ಇದ್ಬಿಟ್ಟು ಚಳಿ ಐತೈತಲ್ಲ ಅಂತ ಸುಮ್ಮನೆ ಬೆಡ್ಶೀಟ್ ಹೊಸ್ಕೊಂಡಿದ್ದು, ಹಂಗೆ ಮಲ್ಕೊಬಿಟ್ಟಿದ್ದೀನಿ. ಯಾರೂ ಹೇಳ್ಸಿಲ್ಲ. ಆ್ಯಕ್ಚುಲಿ 5 ಗಂಟೆಗೆ ಎದ್ದು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ನೋಡಿದ್ರೆ ಎಲ್ಲ ಹಾಳಾಗೋಯ್ತು. ಇವಾಗ ಎದ್ದಿದ್ದೀವಿ 6 ಗಂಟೆಲಿ. ಒಬ್ಬರು ಹೇಳ್ಸಿಲ್ಲ, ಎಲ್ಲ ಮಲ್ಕೊಬಿಟ್ಟವ್ರೆ. ಎಲ್ಲ 3, 3:30 ತನಕ, 4 ಗಂಟೆ ತನಕ ಎಚ್ಚರಿದ್ದು ಕೊನೆಗೂ ಫುಲ್ಫಿಲ್ ಆಗಿಲ್ಲ. ನಿನ್ನೆ ಜಾಗರಣೆ ಕತೆ ಗೋವಿಂದ ಗೈಸ್. 3 ಗಂಟೆ ತನಕ ಎಚ್ಚರ ಇದ್ದು, ಚಳಿ ಅಂತ ನಾನು ಒಬ್ಳು ಹೋದೆ. ನನ್ನ ಜೊತೆ ಕೂತಿದ್ದವ್ರು ಎಲ್ಲರೂ ಹೋಗಿ ಮಲ್ಕೊಬಿಟ್ಟವ್ರೆ. ಕಣ್ಬಿಟ್ಟು ನೋಡಿದ್ರೆ 6:30 ಆಗೈತೆ. ಜಾಗರಣೆ ಮಾಡಿದ್ದು ವೇಸ್ಟು, ದೇವಸ್ಥಾನಕ್ಕೂ ಹೋಗಲಿಲ್ಲ. ಸುಮ್ಮನೆ ವೇಸ್ಟ್ ಆಯಿತು ಅಂತ ಅನ್ನಿಸ್ತು, ನಾವು ನಿದ್ದೆ ಕೆಟ್ಟಿದ್ದು. ಸೊ 3 ಗಂಟೆ ತನಕ ಇದ್ಬಿಟ್ಟು ಇನ್ನೊಂದು 2 ಅವರ್ ಇದ್ದಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಅಯ್ಯೋ, ಅದೀಗ ಹೋಗ್ಲಿಲ್ಲ ದೇವಸ್ಥಾನಕ್ಕೆ. ಇಲ್ಲಿ ಜಾಗರಣೆ ಮಾಡಿದ್ದು ಏನೋ ವೇಸ್ಟ್ ಅಂತ ಆಯಿತು. ಸೊ ಇವಾಗ ಮತ್ತೆ ರಾಜಣ್ಣನ ಮನೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಇದು ಡೇ 2 ಲಾಗು, ಒಂದೇ ಲಾಗಲ್ಲಿ ಬರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ.
ಅಲ್ಲಿ ತಪ್ಪಾಗಿದೆ ಏನಂದರೆ, ಜಾಗರಣೆ ಮಾಡೋಕ್ಕೆ ಅಂತ ಬಂದಿದ್ದರು ನಮ್ಮ ಬೇರೆ ಊರಿನ ಕಸಿನ್ಸ್ ಎಲ್ಲರೂ. ಆ್ಯಕ್ಚುಲಿ ನೋಡಿದ್ರೆ ಅವರೇ ನಮಗಿಂತ ಮುಂಚೆ ಮಲ್ಕೊಬಿಟ್ಟಿದ್ರು. ಆಮೇಲೆ ಜಾಸ್ತಿ ಏನೂ ಫನ್ ಇರಲಿಲ್ಲ, ಮಕ್ಕಳೆಲ್ಲ ಮಲ್ಕೊಬಿಟ್ರು. ಹಾಗಾಗಿ ಜಾಗರಣೆ ಫ್ಲಾಪ್ ಆಯಿತು. ಸೊ ಡೇ 2 ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನೇನೋ ವಿಡಿಯೋಗೆ ಜಾಗರಣೆ ಕಂಟೆಂಟ್ ಸಿಗುತ್ತೆ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಜಾಗರಣೆದೇನೋ ಜಾಸ್ತಿ ಫನ್ ಇರಲಿಲ್ವಲ್ಲ, ಹಾಗೆ ಡೇ 2 ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ಮಾಡೋವರೆಗೂ ನೋಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡಿ. ರಾಜಣ್ಣನ ಮನೆ ಮಧ್ಯಾಹ್ನ ಊಟ ಮುಗಿಸಿ ಫುಲ್ ನಿದ್ದೆ ಬಂದಿದ್ದರಿಂದ ಮಲ್ಕೊಂಡು ಎದ್ದಿದ್ದು ಸಂಜೆ 6 ಗಂಟೆ ಆಗೋಯ್ತು. ವೀಡಿಯೋನ ಎಂಡ್ ಮಾಡಿಲ್ಲ. ಶಿವರಾತ್ರಿ ಲಾಗ್ನ ನಾನು ಎಂಡ್ ಮಾಡಿರಲಿಲ್ಲ. ಸೊ ಆ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you all, love you, bye.